ನಿರಾಮಯ ಆರೋಗ್ಯ ಯೋಜನೆ ಇದೊಂದು ಕೇಂದ್ರ ಸರ್ಕಾರ ನ್ಯಾಷನಲ್ ಟ್ರಸ್ಟ್ ಆ್ಯಕ್ಟಲ್ಲಿ ಬರುವಂಥ ಯೋಜನೆಯಾಗಿದ್ದು, ವಿಕಲಚೇತನರಿಗೆ ತುಂಬ ಅನುಕೂಲಕರ ಯೋಜನೆ. ಇಂಥ ಯೋಜನೆಗೆ ನೀವು ಅರ್ಜಿ ನೀವು ಅಪ್ಲೈ ಮಾಡಿದರೆ ನಿಮಗೆ ನೀವು ತೋರಿಸತಕ್ಕಂಥ ವೈದ್ಯರಿಂದ ಬಿಲ್ಲುಗಳನ್ನು ಹಚ್ಚಿ ಅರ್ಜಿಯನ್ನು ಸಲ್ಲಿಸಿದರೆ ನಿಮಗೆ ಸಿಗ್ತಕ್ಕಂಥ ಮೆಡಿಕಲ್ ರಿಇಂಬರ್ಸ್ಮೆಂಟ್ ಸಿಗುತ್ತದೆ. ಆದ್ದರಿಂದ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮಾತ್ರ ಮರೆಯಬೇಡಿ ಅಂತ ಇವತ್ತಿನ ಈ ಯೋಜನೆಯ ಉಪಯೋಗ ಏನೆಂಬುದು, ಯಾವೆಲ್ಲ ದಾಖಲೆ ಬೇಕು, ಹೇಗೆ ಅರ್ಜಿ ಸಲ್ಲಿಸಬೇಕೆಂಬುದು ನಾವು ಈ ವಿಡಿಯೋ ಮುಖಾಂತರ ತಮಗೆ ಹೇಳು ಹೇಳಲು ಬಯಸುತ್ತೇನೆ. ಈ ಯೋಜನೆಯ ಉಪಯೋಗ ಏನಂದರೆ, ಕೇಂದ್ರ ಸರ್ಕಾರ ನ್ಯಾಷನಲ್ ಟ್ರಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಆ್ಯಕ್ಟ್ ಅಡಿ ನಾಲ್ಕು ಬಗೆಯ ವಿಕಲಚೇತನರಿಗೆ ಬುದ್ಧಿಮಾಂದ್ಯರು, ಸೆರೆಬ್ರಲ್ ಪಾಲ್ಸಿ, ಆಟಿಸಮ್ ಮತ್ತು ಬಹುವಿಧ ಅಂಗವಿಕಲರು ನಿರಾಮಯ ಆರೋಗ್ಯ ವಿಮಾ ಯೋಜನೆ ಜಾರಿಗೆ ತಂದಿದ್ದು, ಸದರಿ ಯೋಜನೆಯ ಅನ್ವಯ ಕರ್ನಾಟಕ ರಾಜ್ಯದ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳ ನಾಲ್ಕು ಬಗೆಯ ವಿಕಲಚೇತನ ವ್ಯಕ್ತಿಗಳಿಗೆ ಪ್ರಥಮ ಬಾರಿಗೆ ಒಂದು ಸಲ ವಾರ್ಷಿಕ ಎರಡುನೂರ ಐವತ್ತು ರೂಪಾಯಿಗಳನ್ನು ಸರ್ಕಾರ ವತಿಯಿಂದ ವಿಮಾ ಕಂತಾಗಿ ಪಾವತಿಸಿ ಪ್ರತಿ ವರ್ಷ ಒಂದು ಲಕ್ಷದವರೆಗೆ ವೈದ್ಯಕೀಯ ಸೌಲಭ್ಯ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಅರ್ಜಿ ಸಲ್ಲಿಸಲು ಬೇಕಾದ ದಾಖಲೆಗಳು ಯಾವುವಂದರೆ, ತಮ್ಮ ಹತ್ತಿರ ಇರತಕ್ಕಂಥ U D I D card, ಅರ್ಜಿದಾರರ ಭಾವಚಿತ್ರ, ಅರ್ಜಿದಾರರ ಹಾಗೂ ನಾಮಿನಿದಾರ Aadhaar card, B P L card, ಜಂಟಿ ಬ್ಯಾಂಕ್ ಖಾತೆ ಪ್ರತಿ, ಬಿ ಪಿ ಎಲ್ ಕಾರ್ಡ್ ಇಲ್ಲದ ಅರ್ಜಿದಾರರಿಗೆ ಐದುನೂರು ಶುಲ್ಕ ನೀಡಬೇಕಾಗುತ್ತದೆ. ಇದೇ ರೀತಿ ನೀವು ಅರ್ಜಿ ಸಲ್ಲಿಸಿದರೆ ನಿಮಗೆ ಈ ವಿಮಾ ಯೋಜನೆಯನ್ನು ಪಡೆದುಕೊಳ್ಬೋದು. ನೀವು ಅಂಗವಿಕಲತೆಯಿಂದ ಬಳಲುತ್ತಿದ್ದರೆ ಬೇಗನೆ ಇವತ್ತೇ ನೀವು ಇವು ನಿರಾಮಯ ಆರೋಗ್ಯ ವಿಮಾಕ್ಕೆ ಅರ್ಜಿ ಸಲ್ಲಿಸಿ ಈ ಒಂದು ಲಕ್ಷ ರೂಪಾಯಿ ಯೋಜನೆ ಸದುಪಯೋಗ ಪಡ ಪಡಿಸ್ಕೋಬೇಕೆಂದು ಸರ್ಕಾರ ತಿಳಿಸಿರುತ್ತದೆ. ಹೀಗೆ ನೀವು ವಾರ್ಷಿಕವಾಗಿ ಇದನ್ನು ರಿನ್ಯೂವಲ್ ಮಾಡಬೇಕಾಗುತ್ತದೆ ಮತ್ತು ರಿನ್ಯೂವಲ್ಗೆ ಫಿಫ್ಟಿ ರುಪೀಸ್ ಕಟ್ಟಬೇಕಾಗುತ್ತದೆ. ಈ ನ್ಯಾಷನಲ್ ಟ್ರಸ್ಟ್ ವ್ಯಾಪ್ತಿಯಲ್ಲಿ ನೋಂದಾಯಿತ ಸಂಸ್ಥೆಗಳಿಗೆ ಭೇಟಿ ನೀಡಿ ನೀವು ಅರ್ಜಿ ಸಲ್ಲಿಸಿ ಹಾಗೂ ಪ್ರತಿ ವರ್ಷ ಅದೇ ನೋಂದಾಯಿತ ಸಂಸ್ಥೆಯಲ್ಲಿ ಇದನ್ನು ರಿನ್ಯೂವಲ್ ಮಾಡಿ ಅರ್ಜಿ ಸಲ್ಲಿಸಿದರೆ ನಿಮಗೆ ನಿರಾಮಯ ಆರೋಗ್ಯ ವಿಮಾ ದೊರೆಯುತ್ತದೆ. ನಮಸ್ಕಾರ.